ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಮೈ ಅಳತೆ ತೆಗೆದುಕೊಂಡಿರೋದು ಬ್ಲೌಸ್ ಅಳತೆ ಬಂದು, ಇದು ಬಂದು ಬ್ಲೌಸ್ ಚೆಸ್ಟ್ ಬಂದು ತರ್ಟಿ ಸಿಕ್ಸ್ ಇದೆ. ತೋಳಿನ ಉದ್ದ ಬಂದು, ತೋಳು ಯಾವ ಥರ ಫೋಲ್ಡಿಂಗ್ ಮಾಡ್ಕೊಬೇಕು ಅಂದರೆ, ನಾವೇನು ಲೈನಿಂಗ್ ಬಟ್ಟೆ ತರ್ತೀವಿ, ಹಿಂಗೆ ಹಿಂಗೆ ಕಟ್ ಮಾಡಿಸ್ಕೊಂಬಂದಿರ್ತೀವಿ, ಹಿಂಗೆ ಕೊಟ್ಟಿರ್ತಾರೆ. ನೀವೇನಾದರೂ ಮೂರು ನಾಲ್ಕು ಇಂಚು ಐದು ಇಂಚು ತೋಳಿನ ಉದ್ದ ಇದ್ದರೆ ಈ ಕಡೆ ಕ ಫೋಲ್ಡಿಂಗ್ ಮಾಡ್ಕೊಳ್ಳಿ, ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ಆದರೆ ಇಲ್ಲಿ ಉದ್ದ ತೋಳು ಆಗಿರೋದ್ರಿಂದ ನಾನು ಉದ್ದ ಏನು ಸಿಗುತ್ತೆ ಹಿಂಗೆ ಲೆಂತು ಆ ಕಡೆ ಜಾಸ್ತಿ ಲೆಂತ್ ಯಾವ ಕಡೆ ಇರುತ್ತೆ ಆ ಕಡೆ ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ನೀಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಆಲ್ರೆಡಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ತೋಳಿನ ಉದ್ದ ಅವ್ರದ್ದು ಬಂದು ಒಂಬತ್ತುವರೆ ಇದೆ ನೋಡಿ. ತೋಳಿನ ಉದ್ದ ಬಂದು ಒಂಬತ್ತುವರೆ ಇದೆ. ನಾನು ಒಂದು ಇಂಚ್ ಎಕ್ಸ್ಟ್ರಾವನ್ನು ಸೇರಿಸ್ಕೊತಾ ಇದ್ದೀನಿ ಅದಕ್ಕೆ. ಮತ್ತು ಇದು ಬಂದು ವೆಲ್ವೆಟ್ ಬ್ಲೌಸು ರೆಡಿ ಬಂದು ಒಂಬತ್ತುವರೆ, ಹತ್ತುವರೆಗೆ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಇಷ್ಟಕ್ಕೆಲ್ಲ ನಾವೇನು ಮಾಡೋಣ, ಡೌನಿಂಗನ್ನು ಮೂರು ಕಾಲು ಇಂಚು ಡೌನಿಂಗನ್ನು ತೆಗೆದುಕೊತಾ ಇದ್ದೀನಿ. ಒಂಬತ್ತುವರೆ ಆಗಿರೋದ್ರಿಂದ ಮೂರು ಕಾಲ್ವರೆಗೂ ನಾನೇನು ಮಾಡ್ತೀನಿ, ಡೌನಿಂಗನ್ನು ತೆಗಿತೀನಿ. ಮತ್ತು ಆರ್ಮೋಲ್ ರೌಂಡಿಂಗ್ ಬಂದು ಹದಿನಾಲ್ಕೂವರೆ ಇದೆ, ಅದರಲ್ಲಿ ಅರ್ಧ ಮಾಡ್ಕೊಬೇಕಾಗತ್ತೆ ನಾವು. ಹದಿನಾಲ್ಕೂವರೆ ತೆಗೆದುಕೊಳ್ಳಿ. ಅದರಲ್ಲಿ ಹಿಂಗೆ ಫೋಲ್ಡ್ ಮಾಡಿಕೊಂಡ್ರೆ ಎಷ್ಟು ಬರುತ್ತೋ ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಬಂದಿದ್ದು ಏಳು ಕಾಲು, ಏಳುವರೆ, ಹಾಂ ಏಳು ಕಾಲು, ಏಳು ಕಾಲಿಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಈ ಥರ ಒಂದು ಲೈನನ್ನು ಹಾಕ್ಕೊಂಬಿಡಿ ನೀಟಾಗಿ. ಏನು ಅಳತೆ ಇರುತ್ತೆ ಕರೆಕ್ಟಾಗಿ ಏಳು ಕಾಲಿಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲಿಗೆ ಬರುತ್ತೋ ನೋಡ್ಕೊಳ್ಳಿ, ಏನು ಡೌನಿಂಗ್ ಇರುತ್ತೆ ಅಲ್ಲಿಂದ ನೋಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೆ ಅಂತ ಬೇಕಾಗುತ್ತೆ ನಮಗೆ. ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ.
ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ತೋಳಿನ ಮುಂಭಾಗ ಬಂದು ಹನ್ನೊಂದು ಇಂಚಿದೆ, ಅದರೊಳಗೆ ನಾವು ಅರ್ಧ ಮಾಡ್ಕೊಬೇಕಾಗತ್ತೆ. ನೋಡಿ, ಐದೂವರೆ ಬರುತ್ತೆ. ಐದೂವರೆಗೆ ನಾವು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು, ಇಲ್ಲ ಹಾಫ್ ಇಂಚ್ಗೆ ನಾವು ಸ್ಟಿಚಿಂಗ್ ಹಾಕ್ತೀವಲ್ಲ ಅಲ್ಲಿಗೆ ತೆಗೆದುಕೊಳ್ಳಿ. ಅಲ್ಲಿಗೆ ನಮ್ಮದು ಕರೆಕ್ಟ್ ಸ್ಟಿಚಿಂಗ್ ಬರೋದು, ಇಲ್ಲಿಗೆ ಬರಲ್ಲ, ಇಲ್ಲಿಗೆ ಬರೋದು. ಅಲ್ಲಿಗೆ ನೋಡಿಕೊಂಡು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಈಗ ಇದನ್ನು ಕಟ್ ಮಾಡೋಣ. ಇಲ್ಲಿ ನನಗೆ ಬಟ್ಟೆ ಶಾರ್ಟೇಜ್ ಬರ್ತಿರೋದ್ರಿಂದ ಇನ್ನೊಂದು ಸ್ವಲ್ಪ ನಾನೇನು ಮಾಡ್ತೀನಿ, ಇನ್ನೊಂದು ನೋಡಿ ಇಲ್ಲಿ ಒಂದು ಲೇಯರ್ ಕಡಿಮೆ ಆಗಿತ್ತು, ನನಗೆ ಗೊತ್ತಿತ್ತು ಕಡಿಮೆ ಆಗಿದೆ ಅಂತ ಕಟ್ ಮಾಡಿದೆ, ಯಾಕಂದರೆ ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇದಕ್ಕೆ ಇನ್ನೊಂದು ಸ್ವಲ್ಪ ಅಟ್ಯಾಚ್ ಮಾಡ್ತೀನಿ ನಾನು ಬಟ್ಟೆಯನ್ನು, ಸ್ವಲ್ಪ ಸ್ವಲ್ಪ ಅಟ್ಯಾಚ್ ಮಾಡಿದ್ರು ಸಾಕಾಗತ್ತೆ. ಈಗ ಮಿಕ್ಕಿರೋಂತಹ ಬಟ್ಟೆ ಏನಿದೆ ಅದನ್ನು ನಾವು ಓಪನ್ ಮಾಡ್ಕೊಳ್ಳೋಣ. ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಕೆಳಗಡೆ ಪಾರ್ಟಲ್ಲಿ ನಾವು ಬ್ಯಾಕ್ ಪಾರ್ಟಿಗೆ ಅಳತೆಯನ್ನು ತೆಗೆದುಕೊಳ್ಳೋಣ. ಲೈನಿಂಗ್ ಬ್ಲೌಸ್ ಎಲ್ಲ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಇದನ್ನು ನೀಟಾಗೊಂದು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಬ್ಲೌಸ್ ಲೆಂತ್ ಬಂದು ಹದಿಮೂರುವರೆ ಇದೆ ಬ್ಲೌಸ್ ಲೆಂತು, ಹಂಗಾಗಿ ಹದಿನಾಲ್ಕೂವರೆಗೆ ನಾನು ಹಾಕ್ಕೊತಾ ಇದ್ದೀನಿ. ಹದಿಮೂರುವರೆ ಇರ ಇರೋದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಹದಿನಾಲ್ಕೂವರೆಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಇಂಚು ಬಂದು ನಾವು ಮಾರ್ಜಿನ್ಗೆ ಅಂದ್ಬಿಟ್ಟು ಕೆಳಗಡೆ ಹಾಫ್ ಇಂಚ್ ಹೋಗುತ್ತೆ, ಮೇಲ್ಗಡೆ ಹಾಫ್ ಇಂಚ್ ಹೋಗುತ್ತೆ. ಇವರ ನೆಕ್ ಬಂದು ನಾನು ಥ್ರೆಡ್ ಪೈಪಿಂಗ್ ಕೇಳಿರೋದ್ರಿಂದ, ಇವರಿಗೆ ಥ್ರೆಡ್ ಪೈಪಿಂಗ್ ಕೊಡಿ ಅಂತ ಕೇಳಿರೋದ್ರಿಂದ ಎರಡು ಇಂಚನ್ನು ನೆಕ್ ತೆಗೆದುಕೊತಾ ಇದ್ದೀನಿ. ನೆಕ್ಕಿನ ಅಗಲ ಎರಡು ಇಂಚು, ಚೆಸ್ಟ್ ಬಂದು ತರ್ಟಿ ಸಿಕ್ಸ್ ಆಗಿರೋದ್ರಿಂದ ಅದರಲ್ಲಿ ನಾಲ್ಕನೇ ಒಂದು ಭಾಗ ಬಂದು ಒಂಬತ್ತು ಇಂಚು. ನಾನು ಅದರಲ್ಲಿ ಒಂದು ಅರ್ಧ ಇಂಚು ಕಡಿಮೆ ಮಾಡ್ತಾಯಿದ್ದೀನಿ. ಎಂಟೂವರೆಗೆ ನಾನೇನು ಮಾಡ್ತೀನಿ, ಬ್ಯಾಕಲ್ಲಿ ಒಂದು ಅಳತೆಯನ್ನು ತೆಗೆದುಕೊ ಹಾಫ್ ಇಂಚ್ ಕಡಿಮೆ ಮಾಡಿದ್ದೀನಿ, ಎಂಟೂವರೆಗೆ ಮಾಡ್ಕೊಂಡಿದ್ದೀನಿ. ಅಷ್ಟೇ ಮಾಡ್ಕೊಳ್ಳಿ, ಬ್ಯಾಕಲ್ಲಿ ಎಂಟೂವರೆನೇ ಇರಲಿ, ಹಾಫ್ ಇಂಚ್ ಕಡಿಮೆ ಮಾಡ್ಕೊಬೇಕು, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ಎರಡು ಇಂಚು ತೆಗೆದುಕೊಂಡಿದ್ದೀನಿ. ಇಲ್ಲಿ ಒಂದು ಇಂಚು ಮಾರ್ಜಿನ್ಗೋಸ್ಕರ, ಇಲ್ಲಿ ಎರಡು ಇಂಚು ಸೈಡ್ ಸ್ಟಿಚ್ಚಿಗೋಸ್ಕರ. ಇಲ್ಲಿ ನೆಕ್ಕಿನ ಅಗಲ ಬಂದು ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ಒಂದು ಮುಕ್ಕಾಲಿಗೆ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ಇವ್ರದ್ದು ತರ್ಟಿ ಸಿಕ್ಸ್ ಆಗಿರೋದ್ರಿಂದ ಒಂದು ಮುಕ್ಕಾಲ್ಗೆ ನಾನು ಮಾಡ್ಕೊತಾ ಇದ್ದೀನಿ. ಒಂದೂವರೆಗೂ ಹಾಕ್ಕೊಬೋದು, ಆದರೂ ಒಂದು ಮುಕ್ಕಾಲ್ಗೆ ಕೊಡ್ತಾ ಇದ್ದೀನಿ. ಶೋಲ್ಡರ್ ಬಂದು ತ್ರೀ ಇಂಚಸನ್ನು ಇಟ್ಕೊತಾ ಇದ್ದೀನಿ. ಟೋಟಲ್ ಆಗಿ ನಾಲ್ಕು ಮುಕ್ಕಾಲು ಬಂದಿದೆ ಇವ್ರದ್ದು. ಒಂದು ಐದೂವರೆ ಆದರೂ ಇರಬೇಕಿತ್ತು ಇವ್ರದ್ದು. ಶೋಲ್ಡರ್ ಬಂದು ಹದಿನಾಲ್ಕು ಇಂಚಿದೆ. ಹದಿನಾಲ್ಕರಲ್ಲಿ ನಾವೇನು ಮಾಡೋಣ, ಅರ್ಧ ಮಾಡೋಣ, ಏಳು ಬರುತ್ತೆ. ಏಳರಲ್ಲಿ ನಾವು ಒಂದೂವರೆ ಇಂಚನ್ನು ಮೈನಸ್ ಮಾಡಬೇಕಾಗತ್ತೆ. ಏನು ಇರುತ್ತೋ ಅದರಲ್ಲಿ ಒಂದೂವರೆ ಇಂಚನ್ನು ಮೈನಸ್ ಮಾಡಬೇಕು ಶೋಲ್ಡರಲ್ಲಿ. ಅವಾಗ ಐದೂವರೆ ಸಿಗ್ತಾ ಇತ್ತು, ಆದರೆ ಇಲ್ಲಿ ನಮ್ಮದು ನಾಲ್ಕು ಮುಕ್ಕಾಲಿರೋದ್ರಿಂದ ಐದೂವರೆಗೆ ನಾನು ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಐದೂವರೆಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಯಾಕಂದರೆ ನಾವು ಆರ್ಮೋಲ್ ತೊಗೊತೀವಲ್ಲ, ಇವ್ರದ್ದು ಇದು ಬಂದು ಆರ್ಮೋಲ್ ರೌಂಡಿಂಗ್ ಬಂದು ಫೈವ್ ಆ್ಯಂಡ್ ಹಾಫನ್ನು ತೆಗೆದುಕೊಳ್ಳೋಣ. ಯಾವುದೇ ಫಾರ್ಮುಲಾ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಫಾರ್ಮುಲಾ ಎಲ್ಲ ಕೆಲವೊಂದು ಸಲ ಸೆಟ್ ಆಗಲ್ಲ. ಹಂಗಾಗಿ ನಾನು ಏನು ಚೆಸ್ಟಿಗೆ ತೊಗೊಬೇಕೋ ಅಷ್ಟನ್ನು ತೆಗೆದುಕೊತಾ ಇದ್ದೀನಿ. ಇವ್ರದ್ದು ಡೀಪ್ ಬಂದು ಎಂಟೂವರೆ, ಎಂಟೂವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೀವು ಕೇಳ್ಬೋದು ಎಂಟೂವರೆ ತೊಗೊಂಡ್ರೆ ಎಂಟೂವರೆನೇ ಕರೆಕ್ಟಾಗಿ ಸಿಗುತ್ತಾ ಅಂತ. ಇಲ್ಲಿಗೆ ನಾವು ಹಾಫ್ ಇಂಚು ಕೆಳಗಡೆ ಸ್ಟಿಚ್ ಹಾಕ್ಕೊಂಡ್ರೆ ಇಲ್ಲೂ ಕೂಡ ನಾವು ಹಾಫ್ ಇಂಚು ಕೆಳಗಡೆ ಸ್ಟಿಚಿಂಗ್ ಹೋಗುತ್ತೆ. ಹಂಗಾದರೆ ಎಂಟೂವರೆ ತಗೊಂಡಾಗ ಕರೆಕ್ಟಾಗಿ ಬರುತ್ತೆ. ಕೆಳಗಡೆ ಒಂದು ಮೂರು ಇಂಚ್ಗೆ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು ಮೂರು ಇಂಚ್ಗೆ ಹಾಕ್ಕೊಳ್ಳಿ. ಏನು ಈ ಒಂದು ಮುಕ್ಕಾಲು ಮತ್ತು ಮೂರು ಇಂಚಿದೆ, ಇದನ್ನು ನೀವು ಒಂದು ಲೈನನ್ನು ಈ ಥರ ನೀಟಾಗಿ ಎಳ್ಕೊಳ್ಳಿ. ಇದನ್ನು ಒಂದು ರೌ ಇವ್ರಿಗೆ ಬಂದು ಈ ಥರ ಒಂದು ಶೇಪನ್ನು ಕೇಳಿದ್ದಾರೆ, ಈ ಥರ ಕೇಳಿದ್ದಾರೆ. ನಾನು ಥ್ರೆಡ್ ಪೈಪಿಂಗ್ ಕೊಟ್ಟು ಡಿಸೈನ್ ಮಾಡ್ತೀನಿ. ಹಂಗಾಗಿ ಬ್ಯಾಕಲ್ಲಿ ನಾನು ಏನು ಏನು ಕಟಿಂಗ್ ಮಾಡ್ತಾ ಇಲ್ಲ, ಆಮೇಲೆ ಕಟಿಂಗ್ ಮಾಡ್ಕೊತೀನಿ. ಇಲ್ಲಿ ಆರ್ಮೋಲ್ ಬಂದು ನಾವು ಇಲ್ಲೇ ಏನಾದರೂ ಮಾಡಿದ್ರೆ ತುಂಬ ಚಿಕ್ಕದಾಗ್ಬಿಡುತ್ತೆ. ಹಂಗಾಗಿ ಹಾಫ್ ಇಂಚ್ ನಾವೇನು ಮಾಡ್ತಾ ಇದ್ದೀನಿ, ಹಾಫ್ ಇಂಚ್ ಅಷ್ಟೇ, ತುಂಬ ಎಲ್ಲ ಬೇಡ, ಹಾಫ್ ಇಂಚ್ ಹೆಚ್ಚಿಸ್ಕೊಳ್ಳಿ ಆರ್ಮೋಲ್. ಶಾಂಭವಿ, ನೀನು ಈ ವಿಡಿಯೋ ನೋಡ್ತಿದ್ರೆ ಗೊತ್ತಾಗುತ್ತೆ, ನಾನು ಹೇಳ್ತಾನೆ ಇದ್ದೀನಿ ನಿನಗೆ ಆರ್ಮೋಲ್ ಹೆಚ್ಚಿಸ್ಕೊ ಹೆಚ್ಚಿಸ್ಕೊ ಅಂತ. ನೀನು ಈ ಕಡೆಗೆ ಹಾಕ್ತಾ ಇದೆಯಲ್ಲ, ಇನ್ನು ದಯವಿಟ್ಟು ಈ ಕಡೆಗೆ ಹಾಕಬೇಡ. ಈ ಏನು ಮಾರ್ಕ್ ಇರುತ್ತೆ ಆ ಈ ಕಡೆಗೆ ನಮ್ಮ ಕಂಕ್ಲು ಪಾರ್ಟ್ ಸ್ಟಿಚಿಂಗ್ ಸೈಡ್ ಇರುತ್ತಲ್ಲ ಅಲ್ಗೆ ಹಾಕೋ ಹಾಫ್ ಇಂಚ್ ಇದು. ಆವಾಗ ನಿಮಗೇನಾಗುತ್ತೆ, ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಮತ್ತು ಇಲ್ಲಿಂದ ಒಂದು ಇಂಚ್ಗೆ ನೀವು ಸುಮ್ಮನೆ ಏನು ಇರುತ್ತೋ ಇದು ಶೇಪು ಇಲ್ಲಿಂದಲೇ ಬನ್ನಿ. ಕೆಲವರೆಲ್ಲ ಇಲ್ಲಿಂದ ಹಿಂಗೆ ತಗೊಳಕೋತೀರ, ಅವಾಗ ಶೇಪ್ ಸರಿಗೆ ಬರಲ್ಲ. ನೋಡಿ, ಹಿಂಗೆ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ, ಆವಾಗ ಕರೆಕ್ಟ್ ಶೇಪ್ ಅನ್ನೋದು ಬರುತ್ತೆ ನಿಮಗೆ. ಇಲ್ಲಿ ಒಂದು ಕಾಲು ಇಂಚು ನಾವೇನು ಡಾಟ್ ಹಿಡಿತೀವಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಿಮಗೆ ಡಾಟ್ ಮಾಡೋದಕ್ಕೆ ಕಷ್ಟ ಆಯಿತು ಅಂದರೆ ಏನು ಇಲ್ಲಿ ಇಟ್ಕೊಂಡಿರ್ತೀವಿ ಇಷ್ಟು ಇಟ್ಕೊಂಡು ಡಾಟನ್ನು ಹಾಕ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಬ್ಯಾಕ್ ಪಾರ್ಟು ಇಷ್ಟಿರುತ್ತೆ. ಇಲ್ಲಿ ನಾನು ನೆಕ್ ಯಾವುದೇ ಕಟಿಂಗನ್ನು ಮಾಡ್ತಾ ಇಲ್ಲ.
ಗೊತ್ತಾಯ್ತಾ? ನೀಟಾಗಿ ಹಿಂಗೆ ಕಟಿಂಗ್ ಮಾಡ್ಕೊಳ್ಳಿ. ಇದು ಒಂದು ಬ್ಯಾಕ್ ಪಾರ್ಟ್ ಆಯಿತು. ಅಕಸ್ಮಾತು ನಮ್ಮದು ಏನಂದರೆ ಸೊಂಟ ತುಂಬ ಸಣ್ಣ ಇದೆ ಆ ಥರ ಅಂದಾಗ ನೀವೇನು ಮಾಡ್ಬೋದು, ಒಂದು ಹಾಫ್ ಇಂಚ್, ಆದರೆ ಇಲ್ಲಿ ಯಾವುದೇ ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಇಲ್ಲೊಂದು ಹಾಫ್ ಇಂಚು ನೀವೇನು ಮಾಡ್ಬೋದು, ಈ ರೀತಿ ಕಟ್ ಮಾಡ್ಕೊಬೋದು. ತುಂಬ ಸಣ್ಣ ಸಣ್ಣ ಇರೋರಿಗೆ, ಇಲ್ಲಾಂದರೆ ನಮ್ಮದು ಬ್ಯಾಕ್ ಪಾರ್ಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇವ್ರದ್ದು ಸೊಂಟ ಚೆಸ್ಟ್ದು ತರ್ಟಿ ಸಿಕ್ಸ್ ಇದೆ, ಸೊಂಟ ಬಂದು ತರ್ಟಿ ಟೂ ಇದೆ. ಹಂಗಾಗಿ ಒಂದು ಸ್ವಲ್ಪ ಕಟ್ ಕಟಿಂಗನ್ನು ಮಾಡಿಕೊಂಡೆ ನಾನು. ಇಲ್ಲಿ ಯಾವುದೇ ಕಟಿಂಗ್ ಮಾಡ್ಕೊಂಡಿಲ್ಲ. ಇದು ಆಯಿತು. ಈಗ ಬ್ಯಾಕ್ ಇದ್ರ ಪಾರ್ಟನ್ನು ಮಾಡ್ಕೊಳ್ಳೋಣ, ಫ್ರಂಟ್ ಪಾರ್ಟ್ ಮಾಡ್ಕೊಳ್ಳೋಣ. ಚೆಸ್ಟ್ ಬಂದು ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿಮೂರುವರೆ ಇರೋದ್ರಿಂದ ಹದಿನಾಲ್ಕೂವರೆ, ಹದಿನೈದುವರೆ, ಹದಿನಾರು ಇಂಚ್ಗೆ ನಾನು ತೊಗೊತಿದ್ದೀನಿ. ಎರಡು ಎರಡೂವರೆ ಇಂಚು ಎಕ್ಸ್ಟ್ರಾ ತೊಗೊತಿದ್ದೀನಿ ಫ್ರಂಟಲ್ಲಿ. ನೆಕ್ಕಿನ ಅಗಲ ಬ್ಯಾಕಲ್ಲಿ ಏನು ಮಾಡಿದ್ದೆ ನಾನು, ಕಡಿಮೆ ತೊಗೊಂಡಿದ್ದೆ, ಒಂದು ಮುಕ್ಕಾಲು ತೊಗೊಂಡಿದ್ದೆ. ಆದರೆ ಫ್ರಂಟಲ್ಲಿ ಎರಡೂವರೆವರೆಗೂ ನಾನು ಇಟ್ಕೊತಾ ಇದ್ದೀನಿ. ನೆಕ್ಕಿನ ಅಗಲ ಎರಡು ಎರಡೂವರೆ, ಮತ್ತು ಶೋಲ್ಡರ್ ಬಂದು ಮೂರು ಇಟ್ಕೊಂಡಿದ್ದೆ, ಇಲ್ಲೂ ಕೂಡ ಮೂರೇ ಇಟ್ಕೊತೀನಿ, ಯಾವುದೇ ಚೇಂಜಸ್ ಮಾಡ್ತಾ ಇಲ್ಲ. ಇಲ್ಲೂ ಮೂರು, ಎರಡೂವರೆ, ಟೋಟಲ್ ಆಗಿ ನಮ್ಗೆ ಐದೂವರೆ ಬೇಕಾಗಿತ್ತು ಅಳತೆಯಲ್ಲಿ, ಅಷ್ಟೇ ನಾವು ಕರೆಕ್ಟಾಗಿ ಸಿಕ್ಕಿದೆ. ಇಲ್ಲಿ ಯಾವುದು ಆರ್ಮೋಲನ್ನು ಹೆಚ್ಚಿಸ್ಕೊಬೇಕು ಅನ್ನೋಷ್ಟು ಇಲ್ಲ. ಇಲ್ಲಿ ಬಂದು ಬ್ಯಾಕಲ್ಲಿ ಐದೂವರೆ ಇಟ್ಕೊಂಡಿದ್ದೆ, ಇಲ್ಲಿ ಐದು ಮುಕ್ಕಾಲ್ವರೆಗೂ ನಾನೇನು ಮಾಡ್ತೀನಿ ತೊಗೊತೀನಿ. ಫ್ರಂಟಲ್ಲಿ ಐದು ಮುಕ್ಕಾಲು ತೆಗೆದುಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಮೇಲಕ್ಕೆ ಹೋಗುತ್ತೆ ಬ್ಲೌಸ್ ಏನಿರುತ್ತೆ ನಾವು ಡಾಟ್ ಹಿಡಿದಾಗ, ಹಂಗಾಗಿ ತೊಗೊಂಡಿದ್ದೀನಿ. ಫ್ರಂಟ್ ಡೀಪ್ ಅವ್ರು ಕೇಳಿರೋದು seven inches, front deep seven inches ಐತೆ. ಸೆವೆನ್ ಇಂಚಸ್ಗೆ ಇಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾವೇನು ಎರಡೂವರೆ ತೊಗೊಂಡಿರ್ತೀವೋ ಸೇಮ್ ತೆಗೆದುಕೊಳ್ಳಿ, ಯಾವುದೇ ಚೇಂಜಸ್ ಬೇಡ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ.
ಈ ಥರ ಕೊಟ್ಕೊಳ್ಳಿ. ಇಲ್ಲಿಂದ ಬಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕೋಣ. ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ ಈ ಥರ. ಮತ್ತು ಇಲ್ಲಿ ಒಂದು ಕಾಲು ಇಂಚ್ಗೆ ಮತ್ತೆ ಒಳಗಡೆಗೆ ತೆಗೆದುಕೊಳ್ಳಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಲ್ಲಿ ಹೇಳ್ಬೇಕು ಅಂದರೆ ಒಂದು ಕಾಲು ಇಂಚಷ್ಟು ಈ ಕಡೆ ಬರುತ್ತೆ, ತೊಂದರೆ ಇಲ್ಲ. ಒಂಬತ್ತು, ಅವ್ರದ್ದು ಚೆಸ್ಟ್ ಬಂದು ಒಂಬತ್ತು, ಅದಕ್ಕೆ ನಾವು ಹಾಫ್ ಇಂಚು ಲೂಸಿಂಗ್ ಅಂತ ಸೇರಿಸ್ಕೊತಾ ಇದ್ದೀವಿ. ಒಂಬತ್ತುವರೆಗೆ ಇಡ್ತಾ ಇದ್ದೀನಿ. ಮತ್ತು ನಿಮ್ಗೆ ಇವ್ರಿಗೊಂದು ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಚೆಸ್ಟಿಗೆ ನಾವು ಅಳತೆ ತೊಗೊಬೇಕಾಗಿರೋದ್ರಿಂದ ಇಲ್ಲಿ ಬಂದು ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿ ಬಂದು ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ ಬಂದು ಟೂ ಆ್ಯಂಡ್ ಹಾಫ್ಗೆ ಅಥವಾ ಎರಡು ಮುಕ್ಕಾಲ್ಗೆ ನಾವೇನು ಮಾಡೋಣ, ಒಂದು ಮಾರ್ಕನ್ನು ಹಾಕೊಳ್ಳೋಣ. ಇವೆರಡು ಇವೆಲ್ಲ ಶೇ ಇದನ್ನು ಸೇರಿಸ್ಕೊಳ್ಳಿ. ಇಲ್ಲಿ ಎರಡು ಮುಕ್ಕಾಲು ಹಾಕಿದ್ದೀನಿ, ಇಲ್ಲಿ ಬಂದು ಮೂರುವರೆ ಹಾಕಿದ್ದೀನಿ. ಇಲ್ಲಿ ಬಂದು ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು ಫೋರ್ ಇಂಚಸ್ ಮೂರುವರೆ ಮಿನಿಮಮ್. ಇವ್ರಿಗೆ ಏನಂದರೆ ಒಂದು ಸ್ವಲ್ಪ ಚೆಸ್ಟ್ ಒಂದು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ನಾವು ಮೂರುವರೆಗನ ಹಾಕಬೇಕಾಗುತ್ತೆ. ನಾನು ಮೂರುವರೆಗೆ ಹಾಕ್ತಾಯಿದ್ದೀನಿ. ಮತ್ತು ಹೈಟ್ ಬಂದು ಎರಡು ಮುಕ್ಕಾಲಿಗೆ ತೆಗೆದುಕೊಳ್ಳಿ, ತುಂಬ ಜಾಸ್ತಿ ಎಲ್ಲ ಬೇಡ. ನೋಡಿ, ಎರಡು ಮುಕ್ಕಾಲ್ಗೆ ಹಾಕಿದ್ದೀನಿ. ಇದನ್ನು ನೀಟಾಗಿ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಚೆಸ್ಟ್ ಒಂದು ಸ್ವಲ್ಪ ಶೇಪ್ ಎಲ್ಲ ಚೆನ್ನಾಗಿ ಬರಲ್ಲ. ಹಂಗಾಗಿ ಇದು ಅಷ್ಟೇ, ಇಲ್ಲಿಂದ ಒಂದು ಇಂಚಷ್ಟು ಬರೋ ಥರ ನೋಡಿಕೊಂಡು ಒಂದು ಲೈನನ್ನು ಕೊಟ್ಕೊಳ್ಳಿ. ಮೇಲೊಂದು ಗೆರೆ ಕೆಳಗೊಂದು ಗೆರೆ ಹಾಕ್ಕೊಳ್ಳಿ, ಅದು ಡಾಟ್ ಇಟ್ಕೊಳ್ಳಿ. ಇಲ್ಲೂ ಅಷ್ಟೇ ಇವೆರಡರ ಮಧ್ಯೆ ಏನಿದೆ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇದು ಅಷ್ಟೇ ಒಂದು ಹಾಫ್ ಇಂಚ್ಗೆ ಲೈನ್ ಹಾಕ್ಕೊಳ್ಳಿ. ಇದು ಏನಾಗುತ್ತೆ ಅಂದರೆ ನಮಗೆ ಈ ಡಾಟ್ ಬೇಡ ಆಗಿರೋದ್ರಿಂದ ನಾನು ಏನು ಮಾಡ್ತೀನಿ, ಒಂದು ಸ್ವಲ್ಪ ಕಟ್ ಮಾಡಿ ತೆಗೆದುಬಿಡ್ತೀನಿ. ಡಾಟ್ ಅವಶ್ಯಕತೆ ಏನಿಲ್ಲ. ಇದನ್ನು ಮ್ಯಾಚ್ ಮಾಡಬೇಕು ಅಂದ್ಬಿಟ್ಟು ನಾನು ಇಲ್ಲೊಂದು ಹಾಫ್ ಇಂಚು ಕಟ್ ಮಾಡಿ ತೆಗಿತೀನಿ. ಮತ್ತು ಇಲ್ಲಿ ಒಂದು ಹಾಫ್ ಇಂಚ್ ನಾನು ಎಕ್ಸ್ಟ್ರಾ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಇಲ್ಲಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಅದು ಇಲ್ಲಿ ಯಾವುದೇ ನಾವು ಹೆಚ್ಚಿಸೋಂಗಿಲ್ಲ, ಇಲ್ಲಿ ಅಷ್ಟೇ ಇರುತ್ತೆ, ತರ್ಟಿ ಸಿಕ್ಸೇ ಬೇಕು, ಹಂಗಾಗಿ ತರ್ಟಿ ಸಿಕ್ಸ್. ಇಲ್ಲಿ ಬಂದು ತರ್ಟಿ ಸೆವೆನ್ ಇದೆ, ತರ್ಟಿ ಸೆವೆನ್ ಇದೆ, ಸೊಂಟ ಬಂದು ತರ್ಟಿ ಟೂ ಇದೆ. ಈ ಪಾರ್ಟನ್ನು ನಾವು ಹೆಚ್ಚಿಸ್ಕೊಬೇಕಾಗಿರೋದ್ರಿಂದ ನಾನಿಲ್ಲಿ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ನೋಡಿ ಈ ಥರ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇಷ್ಟೇ ಇರುತ್ತೆ ಇವ್ರದ್ದು ಕಟ್ಟಿಂಗ್. ಇದನ್ನು ಕಟ್ಟಿಂಗ್ ಮಾಡೋಣ ಈಗ.
ಇಲ್ಲಿ ನಮ್ಮದು ಏನಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲ ಬರೋದ್ರಿಂದ ಸಾಕಾಗುತ್ತೆ. ಮತ್ತು ಇಲ್ಲಿ ತುಂಬ ಜಾಸ್ತಿ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಎಷ್ಟು ಕರೆಕ್ಟಾಗಿ ಬೇಕೋ, ಇಲ್ಲಾಂದರೆ ಇಲ್ಲಿ ನಮಗೆ ರಿಂಕಲ್ಸ್ ಬರೋದು ಅದೆಲ್ಲ ಆಗುತ್ತೆ. ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಥರ ಕಟಿಂಗ್ ಮಾಡ್ಕೊಂಡ್ರೆ ಓಕೆ. ಇಲ್ಲಿ ನಾನು ಒಂದು ಒಂದು ಸ್ವಲ್ಪ ಏನು ಮಾಡ್ತೀನಿ, ಬ್ಯಾಕ್ ಮತ್ತು ಫ್ರಂಟ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ, ಅಂದರೆ ಇಲ್ಲಿ ಯಾವುದೇ ನಾನು ಡಾಟ್ ಹಿಡಿತಾ ಇಲ್ಲ, ಹಂಗಾಗಿ ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿ ತೆಗೆದುಬಿಟ್ಟೆ. ಇದೇ ಫ್ರಂಟ್ ಪಾರ್ಟು. ನಾನು ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೂಡ ತೆಗೆದುಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಬೆಲ್ಟ್ ಪಟ್ಟಿ. ಇಷ್ಟು ಬೇಕಾಗಲ್ಲ ನಮಗೆ ಬೆಲ್ಟ್ ಪಟ್ಟಿ, ಯಾಕಂದರೆ ಇಲ್ಲಿ ನಾವು ಡಾಟ್ ಹಿಡಿಯೋದು ಹೋಗುತ್ತಲ್ಲ, ಆವಾಗ ಏನಾಗುತ್ತೆ ಇದು ಕರೆಕ್ಟಾಗಿ ಇಲ್ಲಿ ಕೂರುತ್ತೆ. ಇಲ್ಲಿ ಡಾಟ್ ಏನು ಹಿಡಿಯೋದನ್ನ ಹಿಡಿತೀವಲ್ವ, ಹಂಗೆ ಹಂಗಾಗಿ ಅಷ್ಟು ಕರೆಕ್ಟಾಗಿ ನಮಗೆ ಸಿಗುತ್ತೆ ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ಬಂದು ನಾವು ಮೂರು ಪೀಸನ್ನು ಮಾಡ್ ಮಾಡ್ಕೊಬೇಕು. ಅದರಲ್ಲಿ ಒಂದು ಮೇಯ್ನ್ ಬಟ್ಟೆ ಸಿಗುತ್ತೆ. ಇದು ವೆಲ್ವೆಟ್ ಆಗಿರೋದ್ರಿಂದ ನಾವು ಏನು ರಿಂಗ್ ಪಟ್ಟಿ ಹುಕ್ ಪಟ್ಟಿ ಇರುತ್ತೆ ಅದನ್ನು ನಾವು ಮೇಯ್ನ್ ಬಟ್ಟೆ ಹಾಕೋದಕ್ಕಾಗೋದೇ ಇಲ್ಲ. ಹಂಗಾಗಿ ನಾನು ಇದನ್ನೇ ಹಾಕ್ತೀನಿ, ಹುಕ್ ಪಟ್ಟಿ ರಿಂಗ್ ಪಟ್ಟಿಗೆ. ಮತ್ತು ಬ್ಯಾಕಲ್ಲಿ ನಾನು ಕ್ಯಾನ್ವಾಸ್ ಕ್ಯಾನ್ವಾಸನ್ನು ಪೇಸ್ಟಿಂಗ್ ಮಾಡ್ತೀನಿ ಫ್ರೆಂಡ್ಸ್. ಬ್ಲೌಸ್ಗೆ ಪೇಸ್ಟಿಂಗ್ ಮಾಡ್ತೀನಿ, ಆಮೇಲೆ ನಾನು ಅದಕ್ಕೆ ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ನಾ ಅವ್ರು ಕೇಳಿರೋ ಶೇಪಿಗೆ ಬರಲ್ಲ, ಕ್ಯಾನ್ವಾಸ್ ಕೊಡಲಿಲ್ಲ ಅಂದರೆ ಶೇಪ್ ಬರಲ್ಲ. ಹಂಗಾಗಿ ಕ್ಯಾನ್ವಾಸ್ ಕೊಟ್ಟು ಮೇಲಿಂದ ನಾನು ಥ್ರೆಡ್ ಪೈಪಿಂಗನ್ನು ಕೊಡ್ತೀನಿ. ಎರಡು ಲೇಯರ್ ಆಯಿತು ನಮ್ಮದು ಲೈನಿಂಗ್ ಆಯಿತು. ತೋಳಿಗೆ ಬಟ್ಟೆ ಏನು ಶಾರ್ಟೇಜ್ ಬಂದಿದೆ ಒಂದು ಸ್ವಲ್ಪ ಅಷ್ಟೇ, ತುಂಬ ಅಲ್ಲ. ಇದನ್ನು ಕೊಟ್ಕೊತೀನಿ. ನಾರ್ಮಲ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಇಲ್ಲಂಗೆ ನಾವು ಸ್ವಲ್ಪ ಲೂಸಿಂಗೇ ಕೊಡಬೇಕು, ಯಾಕಂದರೆ ಇದು ವೆಲ್ವೆಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ದಪ್ಪ ಇರುತ್ತೆ. ನಾರ್ಮಲ್ಲಾಗಿ ಲೈನಿಂಗ್ ಬಟ್ಟೆ ಏನು ಸ್ಟಿಚ್ ಮಾಡ್ತೀವಿ ಇದರ ಅಳತೆಗೆ ನಾನು ಸ್ಟಿಚಿಂಗ್ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಇಲ್ಲಿಗೆ ಸ್ಟಿಚಿಂಗನ್ನು ಹಾಕ್ತೀನಿ, ಯಾಕಂದರೆ ಇದು ತುಂಬ ದಪ್ಪ ಇರುತ್ತೆ ಬಟ್ಟೆ. ಹಾಗಾಗಿ ಈಗ ನಾನು ಲೈನಿಂಗ್ ಮೇಯ್ನು ಬಟ್ಟೆ ಕಟ್ ಮಾಡೋದನ್ನು ತೋರಿಸ್ತೀನಿ.
ಎಷ್ಟು ತಂದಿದ್ರೆ ಇದು ಬಟ್ಟೆ? ಒಂದು ಮೀಟ್ರ್ ಇಲ್ಲ. ಇದು ಬಂದು ಎಪ್ಪತ್ತೈದು ಸೆಂಟಿಮೀಟ್ರ್ ಐತೆ ಬಟ್ಟೆ ಬಂದು, ಎಪ್ಪತ್ತೈದು ಇದೆ. ನಾನಿಲ್ಲಿ ಯಾವುದನ್ನು ಕೂಡ ಎಕ್ಸ್ಟ್ರಾ ಕಟ್ ಮಾಡಿ ತೆಗೆದು ಮಾಡೋ ಅಷ್ಟು ಆಗಲ್ಲ, ಯಾಕಂದರೆ ಸ್ವಲ್ಪ ಕಡಿಮೆ ಬಟ್ಟೆ ಇರೋದ್ರಿಂದ ನಾನು ಇಲ್ಲಿಗೂ ಎಡ್ಜಿಗೂ ಕಟ್ ಮಾಡಿ ಇಲ್ಲಿಗೆ ನಾನು ಸಹ ಕಾಮನ್ನಾಗಿ ಇಲ್ಲಿ ಕಟ್ ಮಾಡ್ತೀನಿ, ಆದರೆ ಇಲ್ಲಿ ಮಾಡೋಕ್ಕಾಗಲ್ಲ, ಇವಾಗ ಬಟ್ಟೆ ಇಲ್ವಲ್ಲ, ಅದಕ್ಕೆ ಇಲ್ಲಿಗೆ ಕಟ್ ಮಾಡ್ಕೊತೀನಿ. ನಾವು ಇದಕ್ಕೂ ಕೂಡ ಬಟ್ಟೆ ಕೊಡಬೇಕು, ಬಟ್ಟೆ ಅಟ್ಯಾಚ್ ಮಾಡಬೇಕು.
ದುರ್ವಾಯುಧ್ವಾಂತರಪಯೇ ವೈಷ್ಣವೇಂದೀವರೇಂದ್ರ.
ಇದು ತೋಳು ಕಟ್ಟಿಂಗ್ ಆಯಿತು. ಮಾತಾಡ್ತೀರಾ ಮಾತಾಡ್ತೀರಾ? ಈಗ ಬಾಡಿ ಪಾರ್ಟ್ ಕಟ್ಟಿಂಗ್ ಮಾಡೋದಕ್ಕೆ ನಾವು ಅಕಸ್ಮಾತ್ ಕಡಿಮೆ ಬಟ್ಟೆ ಇತ್ತು ಅಂದಾಗ ಏನು ಮಾಡಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಬಿಡಿ. ಉಳಿ ಉಳಿಯುತ್ತೆ ಅಂದಾಗ ನೀವು ಎಕ್ಸ್ಟ್ರಾ ಹಿಂಗೆ ಫೋಲ್ಡಿಂಗ್ ಮಾಡ್ಕೊಬೋದು. ಆದರೆ ಇಲ್ಲಿ ನಾನೇನು ಮಾಡ್ತೀನಿ, ಎಷ್ಟಿದೆಯೋ ಅಷ್ಟನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನಾನು ಇದು ಕ್ಯಾನ್ವಾಸ್ ಕೊಡೋದ್ರಿಂದ ಸೆಂಟ್ರಲ್ ಯಾವುದೇ ಬಟ್ಟೆಯನ್ನು ನಾನು ಕಟ್ ಮಾಡಿಲ್ಲ, ನೆಕ್ಕನ್ನು ಕಟ್ ಮಾಡಿಲ್ಲ. ಸ್ವಲ್ಪ ಜಾಸ್ತಿ ನನಗೆ ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಆಯಿತು.
ಈ ಥರ ಕಟ್ ಮಾಡ್ಕೊ, ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇನ್ನು ಬೇಕಾಗಿರೋದು ನನಗೆ ಬೆಲ್ಟ್ ಪಟ್ಟಿ ಒಂದು ಇಲ್ಲಿ ಸಿಗುತ್ತದು. ಆಮೇಲೆ ಲೈನಿಂಗ್ ನಾವು ಇದ್ರ ಮೇಲೆ ಸ್ಟಿಚ್ ಹಾಕಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ನನಗೆ ಬರುತ್ತೆ, ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ. ಇದಿನ್ನಿಷ್ಟು ತೋಳಿಗೆ ಒಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬರೋದ್ರಿಂದ ತೋಳಿಗೆ ಬಟ್ಟೆಯನ್ನು ಹಾಕ್ಕೊತಾ ಇದ್ದೀನಿ. ನೆಕ್ ಪೀಸಲ್ಲಿ ಸಿಗುತ್ತೆ, ಅಷ್ಟು ಹಾಕ್ಕೊತೀನಿ. ಇಲ್ಲೊಂದು ಸ್ವಲ್ಪ ಇದೆ. ಅವರು ಡೋರಿ ಡೋರಿ ಕೇಳಿದ್ದೀರಲ್ಲ, ಡೋರಿ ಬೇಕು. ಡೋರಿಗೆ ಬೆಲ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೊತೀನಿ. ನೆಕ್ಕಲ್ಲಿ ಪೀಸ್ ಸಿಗುತ್ತೆ ನನಗೆ, ಅದರಲ್ಲಿ ನಾನು ತೋಳಿಗೆ ಕೊಟ್ಕೊತೀನಿ ಎಕ್ಸ್ಟ್ರಾ ಪೀಸು. ಇದೊಂದು ಸ್ವಲ್ಪ ಮಿಕ್ತು. ಎಲ್ಲೂ ಕೂಡ ನಮಗೆಲ್ಲೂ ಒಂದು ಸ್ವಲ್ಪನೂ ಕೂಡ ಬಟ್ಟೆ ವೇಸ್ಟ್ ಆಗಲಿಲ್ಲ, ಇಷ್ಟೇ ಬಟ್ಟೆ ವೇಸ್ಟ್ ಆಗಿದ್ದು. ಇವ್ರು ಕರೆಕ್ಟಾಗಿ ತಂದಿದ್ರು ಬಟ್ಟೆನ, ಹಂಗಾಗಿ ನನಗೇನು ಅಷ್ಟೊಂದು ಬಟ್ಟೆ ಎಲ್ಲ ವೇಸ್ಟ್ ಆಗಲಿಲ್ಲ. ಇವರು ಇಲ್ಲಿ ನನ್ನ ಹತ್ರನೇ ಕಲಿಯೋಕ್ಕೆ ಬರ್ತಿದ್ದಾರೆ, ಅವರೇ ಮೈ ಅಳತೆ ತೊಗೊಂಡು ಕಟಿಂಗ್ ಮಾಡಿ ಮಾಡಿದ್ದೀನಿ. ಸ್ಟಿಚಿಂಗ್ ನೀವೇ ಮಾಡ್ತೀರಾ, ನಾನೇ ಮಾಡಲಾ? ಮಾಡಲಾ? ಸರಿನಪ್ಪ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಇದ್ರ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ಬ್ಯಾಕಲ್ಲಿ ಸಿಂಪಲ್ಲಾಗಿ ಹೇಳಿದ್ದಾರೆ ಒಂದು ಡಿಸೈನು, ತೋರಿಸ್ತೀನಿ ಅದು ಯಾವ ರೀತಿ ಮಾಡೋದು ಅಂತ. Thank you.